ಇದು ಉತ್ತರ ಕನ್ನಡದ ವಿಶೇಷ ಒಂದು ಪದಾರ್ಥ ಕಣ್ರಿ. ಇದಕ್ಕೆ ಅಪ್ಪೆ ಹುಳಿ ಅಂತಾರೆ. ಸೊ ಈ ಅಪ್ಪೆ ಹುಳಿ ಒಗ್ಗರಣೆ ಇದೆಯಲ್ಲ, ಅದು ನನಗೆ ಕೆಮ್ಮು ಬರ್ತಾಯಿದೆ. ಬ್ಯೂಟಿಫುಲ್ ಅಪ್ಪೆ ಹುಳಿ is ready. So ಇದಕ್ಕೆ ಬೇಕಾದ ಪದಾರ್ಥಗಳು ಮಾಡೋದಕ್ಕೆ ಬೇಕಾದ್ದೇನೇನು ಅಂತ ಅಂದರೆ, ಒಂದು ಮಾವಿನಕಾಯಿ, ಅದನ್ನ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿದ ನಂತರ ಭಾಳ ಸುಲಭ ಮಾಡೋದು. ಹೊರಗೆ ತೆಗೆದು ಅದಕ್ಕೊಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟು ಅದಕ್ಕೆ ಒಗ್ಗರಣೆಗೆ ಗೊತ್ತಲ್ಲ ಒಗ್ಗರಣೆಗೆ ಬೇಕಾದ ವಸ್ತುಗಳು ಏನೇನು ಇರ್ತವೆ ಅಂತ. ಸೊ ಅದನ್ನು ಹಾಕ್ಬೋದು. ಸೊ ಇಷ್ಟ ಇದ್ದರೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಬೋದು. ಬೆಲ್ಲ ಅಂದರೆ ಜೂನಿ ಬೆಲ್ಲ. ಸೊ ಬೆಲ್ಲ ಹಾಕಿದರೆ ಉಪ್ಪು, ಬೆಲ್ಲ, ಒಗ್ಗರಣೆ ಸಾಮಾನುಗಳು, ಮಾವಿನಕಾಯಿ ಇಷ್ಟಿದ್ದರೆ ಆಯಿತು. ಇದು ಏನು ಗೊತ್ತಾ, ರಾತ್ರಿ ಹೊತ್ತು ತಿಂದು ಮಲಗಿದರೆ ಅತ್ಯದ್ಭುತವಾಗಿ ನಿದ್ರೆ ಬರುತ್ತೆ. ಅಪ್ಪೆ ಹುಳಿ ಅಂದರೆ ಬಾಯಲ್ಲಿ ಒಂಥರ ನೀರು ಬರುತ್ತೆ ಕಣ್ರಿ. ನೀವು ಮಾಡಿ ನೋಡಿ. ಇದು ಅಪ್ಪೆ ಹುಳಿ ನಾನು ಮಾಡಿದ್ದು.